ಹಾಯ್, ಹಲೋ, ನಮಸ್ಕಾರ. U K farm house YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ನೋಡ್ರಿ, ನಾ ಭಾಳ ದಿನದಿಂದ ವಿಡಿಯೋ ಹಾಕಿರಲಿಲ್ಲ. ಯಾಕಂತಂದ್ರೆ ನಮಗೂ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ನಾವು ಬೇರೆ ಕಡೆ ಹೋಗಿದ್ವಿ, ಅದಕ್ಕೆ ನಾವು ವಿಡಿಯೋ ಹಾಕಿರಲಿಲ್ಲ. ಈಗ ಇದನ್ನು ಏನು ವಿಡಿಯೋ ತೋರ್ಸಾಕತ್ತೀನಲ್ಲ, ಇದು ಬಿಜಾಪುರದ ಬೀರಪ್ಪ ವಗ್ಗಿ ಅನ್ನೋರ್ದು ಹೆಸರು ಕೇಳಿರ್ಬೇಕು ನೀವು. ಅವರು ನಿಂಬೆಹಣ್ಣಿನ ಸಸಿ ಮಾಡಿ ಕೊಡಾಕ ಫೇಮಸ್ ಆಗ್ಯಾರ ಅವರು, ಉತ್ತರ ಕನ್ನಡದಾಗ ಫೇಮಸ್ ಆಗ್ಯಾರ ಅವರು. ಕೋಟ್ಯಾನ್ ಗಂಟ್ಲೆ ವ್ಯವಹಾರ ಐತೆ ಅವ್ರದ್ದೆಲ್ಲ. ಅವ್ರ ತೋಟಕ್ಕೆ ಹೋಗಿದ್ವಿ ನೋಡ್ರಿ ನಾವು, ನಿಂಬೆ ಗಿಡ ತೊಗೊಳಕ ಅವ್ರ ತೋಟಕ್ಕೆ ಹೋಗಿದ್ವಿ. ಈ ಕಾಗಜಿ ಲಿಂಬೆ ಅಂತಂದು ಬರ್ತಲ್ಲ, ಕಾಗಜಿ ನಿಂಬೆ ತೊಗೊಂಬರಕ್ಕೆ ಹೋಗಿದ್ವಿ. ಅದಕ್ಕೆ ಈಗ ವಿಡಿಯೋ ಏನು ಮಾಡೀನಲ್ಲ, ಅವ್ರದ್ದು ಮನೆ, ಅವ್ರದ್ದು ಹೊಲ, ಅವ್ರ ತೋಟ ಎಲ್ಲ ಮಾಡಿ ನೋಡ್ರಿ. ಅದ ಇದೆ. ಇದು ನೋಡ್ರಿ, ಇದು ತೋಟ ಅವ್ರದ್ದು. ಇವು ಒಂದು ಸ್ವಲ್ಪ ಅಗಿ ತಂದಿಟ್ಟಿರ್ತಾರೆ, ಈ ಗಜನಿಂಬೆ, ತೆಂಗು, ಕರಿಬೇವು, ಬಾಳೆ ಇಂಥವು ತಂದಿಟ್ಟಿರ್ತಾರೆ. ಅವ್ರೇನು ಇವನ್ನ ಮಾಡಂಗಿಲ್ಲ, ಬೇರೆ ಕಡೆಯಿಂದ ತರಿಸಿರ್ತಾರೆ. ತರಿಸಿ ನಮ್ಗೆ ಬೇಕಂದ್ರೆ ಕೊಡ್ತಾರೆ ಅವ್ರು. ಇವು ನೋಡ್ರಿ, ಇಲ್ಲಿ ತೆಗೆದಿಟ್ಟಿರಲ್ಲ, ಇವು ಎರಡು ವರ್ಷದ್ದು, ಮೂರು ವರ್ಷದ್ದು ಇವು ತೆಂಗು, ಗಜನಿಂಬೆ ಇವನ್ನೆಲ್ಲ ಇಟ್ಟಾರ ನೋಡ್ರಿ ಇಲ್ಲಿ. ಅವರ ತಮ್ಮರ ಮಗ ನೋಡ್ರಿ ಇವ. ಎಲ್ಲದ ಅದ ಬಿಸ್ನೆಸ್ ಇವ್ರದ್ದು. ಅವತ್ತು ನಾವು ಹೋದ ದಿನ ಐದು ಸಾವಿರ ಗಿಡ ಮಾರಿ ನೋಡ್ರಿ. ಐವತ್ತು ರೂಪಾಯಿಗೆ ಒಂದು ಗಿಡ ಕೊಟ್ರಿ ಇವ್ರು. ಐವತ್ತು ರೂಪಾಯಿಗೆ ಒಂದು ನಿಂಬೆ ಗಿಡ. ನಾವು ಗದಗಿಂದ ಹೋಗಿದ್ವಿ ಗಾಡಿ ಮಾಡ್ಕೊಂಡು. ಇದು ನೋಡ್ರಿ, ಇದೆಲ್ಲ ಅವ್ರದ್ದು, ಇದೆಲ್ಲ ತೋಟ. ಇದು ತೋರ್ಸಾಕತ್ತೀನಲ್ಲ, ಎಲ್ಲ ಅವ್ರ ತೋಟ ನೋಡ್ರಿ ಇದು. ಅದ್ರಾಗ ಮತ್ತು ಬೇರೆ ಬೇರೆ ತಳಿ ಅಂತ ಆಡು ಇಟ್ಟಾರ, ಬೀಟಲ್ ಬೀಟಲ್ ಇದನ್ನು ಆಡನ್ನು ಇಟ್ಟಾರ. ಇದು ನೋಡ್ರಿ, ಎಣ್ಣೆ ಹೊಡಿ ಮೆಷಿನ್. ಎಲ್ಲ ಮೊದ್ಲಾಗ ಹೆಂಗೆ ನಮ್ಮ ಪೂರ್ವಿಕರು ಹೆಂಗೆ ಇರ್ತಿದ್ರು ಅದೇ ರೀತಿ ಒಳಗನ ಅದಾರ. ಯಾವುದೇ ರೀತಿ ಆರ್ ಸಿ ಸಿ ಮನೆ ಅದು ಇದು ಅಂತ ಏನಿಲ್ಲ. ಇದು ಒಟ್ಟು ಎಂಬತ್ತು ಎಕರೆ ತೋಟ ನೋಡ್ರಿ, ಒಂದೇ ಕಡೆ ಇದು ಎಂಬತ್ತು ಎಕರೆ. ಒಟ್ಟು ಒಂದು ನೂರ ಮೂವತ್ತೆರಡು ಎಕರೆ ಅವರು ಹೊಲ. ಅದ್ರಾಗ ಮತ್ತು ಅದನ್ನಲ್ದ ಎಂಬತ್ತೆರಡು ಎಕರೆ ಬೇರೆದವ್ರು ಮಾಡ್ತಾರಂತವ್ರು. ಇವು ನಾನು ಇದನ್ನ ವಿಡಿಯೋ ಮಾಡಿ ಒಂದು ಎಂಟು ದಿನ ಆಯ್ತು. ಯಾಕೆ ಹಾಕಿರಲಿಲ್ಲ ಅಂದ್ರೆ, ಇವರು ತಂದು ನಾ ಏನಿಲ್ಲಿ ಹಚ್ಚಿದ್ನಲ್ಲ ನಿಂಬೆ ಗಿಡ, ಅವು ಏನೇ ಬಿಟ್ಟಿದ್ವು ಎಲ್ಲ ಎಲೆ ಉದುರಿ ಒಣಗಿಬಿಟ್ವು ಅವು.
ಒಣಗಿದ್ವು. ನಾವು ಹತ್ತವ ಇಲ್ಲ ಅಂತಂದು ನನಗೆ ಡೌಟ್ ಇತ್ತು. ಮತ್ತು ಇವನ್ನ ವಿಡಿಯೋ ಮಾಡಿ ಹಾಕ್ಬೇಕು, ಹತ್ತಲಿಲ್ಲ ಅಂತಂದ್ರೆ ಉಪಯೋಗ ಆಗಲ್ಲ ಅಂತಂದು. ಮತ್ತು ನಮ್ಮ ನೋಡಿ ಯಾರು ಹೋಗಿ ತೊಗೊಂಬರ್ಬೋದು ತೊಗೊಂಬರೋದು ಅದನ್ನು ಮಾಡಿದ್ರೆ ಹತ್ತವಿಲ್ಲ ಅಂತ ಮಾಡಿದ್ದೆ. ಈಗ ಮಾತ್ರ ಎಲ್ಲವೂ ಒಣಗಿ ಎಲ್ಲವೂ ಹತ್ಯಾವು. ಏನೋ ಯಾವುದೂ ಇದಾಗಿಲ್ಲ, ಫೇಲಾಗಿಲ್ಲ, ಎಲ್ಲ ಹತ್ಯಾವು. ನಮ್ಮ ಹೊಲದೊಳಗೆ ನಾವು ಒಂದು ಎರಡುನೂರು ಗಿಡ ಹಚ್ಚೀವಿ. ಇಪ್ಪತ್ತು ಫೂಟಿಗೆ ಒಂದು ಹಚ್ಚೀವಿ ನೋಡಿರಿ. ಇಪ್ಪತ್ತು ಫೂಟು ಗಿಡದಿಂದ ಗಿಡಕ್ಕೆ ಇಪ್ಪತ್ತು ಫೂಟು, ಸಾಲಿನಿಂದ ಸಾಲು ಇಪ್ಪತ್ತು ಫೂಟು. ನಮ್ಮ ವಿಡಿಯೋ ಮತ್ತು ನಾ ಬೇರೆ ಅದು ಚಿಕ್ಕದು ನೋಡಿ ನಮ್ಮ ವಿಡಿಯೋ ನಾ ಮತ್ತೆ ಬೇರೆ ಹಾಕ್ತೀನಿ. ಈಗ ಇಲ್ಲಿ ನೋಡಿರಿ, ಇವ್ರದ್ದೆಲ್ಲ ಇವ್ರದ್ದು ಇದೆಲ್ಲ ತೋಟ. ಈ ಥರ ಎಲ್ಲ ಮಷಿನ್ ಏನು ಬೇಕಾಗ್ತವು ಇಲ್ಲಿ. ಈ ಕಡೆ ದ್ರಾಕ್ಷಿ ಹಚ್ಚಾರ, ಒಂದು ಮೂವತ್ತು ಎಕರೆ ದ್ರಾಕ್ಷಿ ಹಚ್ಚಾರ. ದ್ರಾಕ್ಷಿಗಂತೂ ಇಲ್ಲಿ ಲೆಫ್ಟ್ ಸೈಡ್ ಬರ್ತಲ್ಲ ಅದು ದ್ರಾಕ್ಷಿ ಅದ. ಭಾಳ ಇದು ಬೇಕಾಗತ್ತೆ ದ್ರಾಕ್ಷಿಗೆ, ಖರ್ಚು ಭಾಳ ಐತೆ ಅಂತಂದ್ರೆ ಹೇಳಿದ್ರು ಅವರು. ಈ ನಿಂಬೆ ಗಿಡಕ್ಕೆ ಏನೂ ಖರ್ಚಿಲ್ಲ, ಏನೂ ಮೇಂಟೆನೆನ್ಸ್ ಇಲ್ಲ ನೋಡಿರಿ. ಜೀವಾಮೃತ ಮಾಡೋದು ಹೊಡ್ಕೊಂತ ಹೋಗ್ಬಿಟ್ರೆ ಮುಗಿದು ಹೋತ. ಅದನ್ನೊಂದು ಬಿಟ್ಟರೆ ಯಾವುದೇ ರೀತಿ ಇದಕ್ಕೆ ಮೇಂಟೆನೆನ್ಸ್ ಇಲ್ಲ. ನಾವು ಅದಕ್ಕೆ ಅಡ್ಡಾಡಿ ಇದನ್ನೆಲ್ಲ ನೋಡಾಕತ್ತಿದ್ವಿ, ಹೆಂಗದವು ಏನಂತ. ನಾವು ವಿಶೇಷವಾಗಿ ನಾವು ಹೋಗಲೇಬೇಕಾಗಿತ್ತು, ಹೋಗಿ ನೋಡಿದ್ವಿ. ಅಡ್ಡಿಲ್ಲ, ಅವರೆಲ್ಲ ದೊಡ್ಡ ಪ್ರಮಾಣದೊಳಗೆ ಒಟ್ಟು ಯಾವುದೇ ರೀತಿ ಮೆಡಿಸಿನ್ ಈ ಇವಕ್ಕೆ ಇಲ್ಲದ ನೋಡ್ರಿ. ಲಿಂಬೆ ಗಿಡ ನೋಡಿರಿ, ಇಪ್ಪತ್ತು ಇಪ್ಪತ್ತು ಫೂಟಿಗೆ ಹಚ್ಚಾರ ಇವರಾದರೂ ನೋಡಿರಿ, ಎಲ್ಲ ಕೂಡ್ಕೊಂಡು ಕೂಡಕ್ಕೆ ಬಂದವು. ಐದು ವರ್ಷಕ್ಕೆ ಐದು ವರ್ಷ ಆಗಿದೆ ಅಂತ ಹಚ್ಚಿ ಒಂದು ಗಿಡಕ್ಕೆ ಎರಡೆರಡು ಸಾವಿರ ಕಾಯಿ ಕೊಡುತ್ತಂದ್ರೆ ನಿಂಬೆಕಾಯಿ. ಒಂದು ಒಂದು ಗಿಡಕ್ಕೆ ಎರಡು ಸಾವಿರ ಕಾಯಿ ನೋಡಿರಿ. ಇವೆಲ್ಲ ನಿಂಬೆ ಗಿಡ ಆ ಕಡೆ ಇದ್ದದ್ದು. ನಮ್ಮ ಈಗ ನಾವು ನೋಡತ್ತೀವಲ್ಲ ಬಲಗಡೆ ಅಲ್ಲಿ ನೋಡತ್ತೀವಲ್ಲ ನಾವು, ಆ ಕಡೆ ಇದ್ದದ್ದೆಲ್ಲ ಲಿಂಬೆ ನೋಡ್ರಿ. ಇಪ್ಪತ್ತು ಇಪ್ಪತ್ತು ಫೂಟಿಗೆ ಹಚ್ಚಿದ್ವನ ಹೆಂಗಾಗ್ಯಾವ ನೋಡ್ರಿ ಅವು, ಎಲ್ಲ ಕೂಡ್ಕೊಂಬಿಟ್ಟವು. ಅದೇ ಥರ ನಾವು ಇಪ್ಪತ್ತು ಇಪ್ಪತ್ತು ಫೂಟಿಗೆ ಹಚ್ಚೀವಿ. ನೋಡೋಣ, ಮೂರು ವರ್ಷಕ್ಕೆ ಕಾಯಿ ಶುರು ಆಗತ್ತಂತ ಹೇಳ್ಯಾರ. ನಮ್ಮದು ಕಮರ್ಷಿಯಲ್ ಶುರು ಆಗ್ಬೇಕಂದ್ರೆ.